ಕುಮಟಾ ತಾಲೂಕಿನ ಗೋರೆಯ ಕೆನರಾ ಎಕ್ಸಲೆನ್ಸ್ ಪಿಯು ಕಾಲೇಜಿನಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಹಿರಿಯ ಪ್ರಚಾರಕರು ಶ್ರೇಷ್ಠ ವಾಗ್ಮಿ ಸು. ರಾಮಣ್ಣನವರು ಆಗಮಿಸಿ ವಿದ್ಯಾರ್ಥಿಗಳಿಗೆ ಉಪನ್ಯಾಸ ನೀಡಿದರು.
ಕುಮಟಾ ತಾಲೂಕಿನ ಗೋರೆಯ ಕೆನರಾ ಎಕ್ಸಲೆನ್ಸ್ ಪಿಯು ಕಾಲೇಜಿಗೆ ಭೇಟಿ ನೀಡಿ ಉಪನ್ಯಾಸ ನೀಡಿದ ಆರ್ಎಸ್ಎಸ್ ಹಿರಿಯ ಪ್ರಚಾರಕರಾದ ಮತ್ತು ಕುಟುಂಬ ಪ್ರಬೋಧನದ ಹಿರಿಯ ಪ್ರಚಾರಕರಾದ ಸು. ರಾಮಣ್ಣನವರು ವೀರ ಸನ್ಯಾಸಿ ವಿವೇಕಾನಂದರ ಜೀವನದ ಘಟನೆಗಳನ್ನು ವಿವರಿಸಿ ವಿದ್ಯಾರ್ಥಿಗಳು ಭಾರತ ಮಾತೆಯನ್ನು ಗೌರವಿಸುವುದರೊಂದಿಗೆ ಶ್ರೇಷ್ಠತೆಯ ಅನ್ವೇಷಕರಾಗಬೇಕು, ವ್ಯಕ್ತಿ ಸ್ವಮೌಲ್ಯಾಂಕನವನ್ನು ಮಾಡಿಕೊಳ್ಳಬೇಕು, ಸಂಪತ್ತು ಸಂಗ್ರಹವಷ್ಟೇ ಆಗಬಾರದು, ವಿತರಣೆಯಾಗಬೇಕು. ಭಾರತ ವಿಶ್ವಕ್ಕೆ ಅನೇಕ ಕೊಡುಗೆಗಳನ್ನು ನೀಡಿದೆ. ಭಾರತ ಗುರುಮನೆಯಾಗುವಂತೆ ನಾವೆಲ್ಲ ನಾವೆಲ್ಲ ಉತ್ಕೃಷ್ಟತೆಯ ಕಡೆಗೆ ಸಾಗೋಣ ಎಂಬ ಸಂದೇಶ ನೀಡಿ ವಿದ್ಯಾರ್ಥಿಗಳೊಂದಿಗೆ ಚರ್ಚಿಸಿದರು. ವೇದಿಕೆಯಲ್ಲಿ ಸಂಸ್ಥೆಯ ಅಧ್ಯಕ್ಷರಾದ ಡಾಕ್ಟರ್ ಜಿಜಿ ಹೆಗಡೆ ಅವರು ಉಪಸ್ಥಿತರಿದ್ದು, ಸು. ರಾಮಣ್ಣನವರ ಜೀವನದ ಅನುಭವಗಳನ್ನು ಪಡೆದುಕೊಂಡು ನಾವೆಲ್ಲ ಕೃತಾರ್ಥರಾಗೋಣ ಎಂದರು.
ಸಾರ್ಥಕ ಅಂತ ನಾನು ತಿಳ್ಕೊಂಡಿದ್ದೇನೆ. ಅವ್ರು ಮತ್ತೆ ಮತ್ತೆ ಬರಬೇಕು, ಅವರ ಆರೋಗ್ಯ ಇನ್ನೂ ಚೆನ್ನಾಗಿ ವೃದ್ಧಿ ಆಗಬೇಕು. ನಮ್ಮ ಕಾಲೇಜಿನ ಹುಡುಗರಿಗೆ ಅವರು ಪ್ರತಿ ವರ್ಷ ಬಂದು ಆಶೀರ್ವಾದ ಮಾಡಬೇಕು ಅಂತ ನನ್ನ ವಿನಂತಿಯೊಂದಿಗೆ ನನ್ನ ಮಾತನ್ನು ಮುಗಿಸ್ತೇನೆ.
ಸಾಮೂಹಿಕ ಭಗವದ್ಗೀತಾ ಶ್ಲೋಕ ಪಠಣದೊಂದಿಗೆ ಕಾರ್ಯಕ್ರಮ ಪ್ರಾರಂಭವಾಯಿತು. ಪ್ರಾಚಾರ್ಯರಾದ ಡಿಎನ್ ಭಟ್ ಸ್ವಾಗತಿಸಿದರು. ಉಪಪ್ರಾಚಾರ್ಯರಾದ ರಾಮ ಭಟ್ ವಂದಿಸಿದರು. ಉಪನ್ಯಾಸಕಿ ಪೂಜಾ ಭಟ್ ಕಾರ್ಯಕ್ರಮ ನಿರೂಪಿಸಿದರು. ಆಡಳಿತಾಧಿಕಾರಿ ಶಶಾಂಕ್ ಶಾಸ್ತ್ರಿ, ಉಪನ್ಯಾಸಕ ವೃಂದ ಹಾಗೂ ಸಿಬ್ಬಂದಿಗಳು ಸಹಕರಿಸಿದರು. Canara plus news, Kumta.